ನಮಸ್ಕಾರ ಎಲ್ರಿಗೂ, Ramanavami ಹಬ್ಬದ ಶುಭಾಶಯಗಳು. ಇವತ್ತು ರಾಮದೇವ್ರಿಗೆ ಪಾನಕ ಮತ್ತು ಕೋಸಂಬರಿ ಮಾಡೋಣ ಬನ್ನಿ. ನನಗೆ ಗೊತ್ತು ಎಲ್ರಿಗೂ ಇದು ಮಾಡೋಕ್ಕೆ ಬರುತ್ತೆ ಅಂತ, ಬಟ್ ಸ್ಟಿಲ್ ನನ್ನ ವೀಡಿಯೋನಲ್ಲೂ ಒಂದು ಸಲ ನಾನು ತೋರಿಸ್ಕೊಡ್ತೀನಿ ನಮ್ಮ ಮನೆಯಲ್ಲಿ ನಾವು ಹೇಗೆ ಮಾಡ್ತೀವಿ ಅಂತ. ಪಾನಕ ಮಾಡಲಿಕ್ಕೆ ನಾನು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಆಮೇಲೆ ಒಂದೆರಡು ಏಲಕ್ಕಿ, ಮತ್ತು ಕೋಸಂಬರಿ ಮಾಡಲಿಕ್ಕೆ ಸ್ವಲ್ಪ ಹೆಸರುಬೇಳೆ, ಮತ್ತು ಒಂದು ಸೌತೆಕಾಯಿ, ಮತ್ತು ತೆಂಗಿನಕಾಯಿ. ಬನ್ನಿ ಮಾಡೋಣ. ರಾಮದೇವ್ರಿಗೆ ತುಂಬ ಇಷ್ಟವಾಗಿದ್ದು ಪಾನಕ ಮತ್ತು ಕೋಸಂಬರಿ. ಜೈ ಶ್ರೀರಾಮ್. ನಾನಿಲ್ಲಿ ಹೆಸರುಬೇಳೆನ ನೀರಿನಲ್ಲಿ ನೆನೆಸ್ಕೊಂಡಿದ್ದೀನಿ, ಮತ್ತು ಬೆಲ್ಲ ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ, ಸ್ವಲ್ಪ ನಿಂಬೆಹಣ್ಣು, ಏಲಕ್ಕಿ. ಹೆಸರುಬೇಳೆನ ಒಂದು ಅರ್ಧ ಗಂಟೆ ನೆನೆಸ್ಬೇಕು. ಸ್ವಲ್ಪ ಚೆನ್ನಾಗಿ ನೆನೆದ್ರೆ ತುಂಬ ಚೆನ್ನಾಗಾಗುತ್ತೆ ಕೋಸಂಬರಿ. ಏನಾದರೂ ಮನೆಯಲ್ಲಿ ಬರೀ ಒಂದು 3 ಜನ 4 ಜನ ಇದ್ದರೆ ತೀರಾ ದೊಡ್ಡ ತೆಂಗಿನಕಾಯಿ ತೊಗೊಳೋದು ಬದಲು ಒಂದು ಚಿಕ್ಕ ತೆಂಗಿನಕಾಯಿ ತೊಗೊಂಡ್ರೆ ಆವತ್ತಿನ ದಿವಸಕ್ಕೆ ನಾವು ಒಡ್ಕೊಂಡು ಯೂಸ್ ಮಾಡ್ಬೋದು. ಇದು ಒಂದು ಸ್ಮಾಲ್ ಟಿಪ್ ಅಂತಲೇ ಅಂದ್ಕೊಳ್ಳಿ. ನೋಡಿ, ನಾನು ಸಾಮಾನ್ಯವಾಗಿ ಫ್ರೆಶ್ಶಾಗಿ ತೆಂಗಿನಕಾಯಿ ಒಡ್ಕೊಳ್ತೀನಿ, ಅದು ಇವತ್ತು ನಾಳೆ ಬೆಳಗ್ಗೆ ಅಷ್ಟು ನಾವು ಮುಗಿಸ್ಕೊಬೋದು. ಇವಾಗ ಕಾಯಿ ತುರ್ಕೊಳ್ಳೋಣ ಕೋಸಂಬರಿ ಮಾಡಲಿಕ್ಕೆ. ನಾನು ಕೋಸಂಬರಿ ಮಾಡಲಿಕ್ಕೆ ಸೌತೆಕಾಯಿನ ಹೆಚ್ಕೊಂಡಿದ್ದೀನಿ ಒಂದು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಕೊಂಡಿರೋ ಹೆಸರುಬೇಳೆ ಮತ್ತು ತೆಂಗಿನ ತುರಿ, ಸ್ವಲ್ಪ ಉಪ್ಪು. ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡಿ, ಬೇಕಿದ್ದರೆ ಒಂದು ಸಾಸಿವೆ ಒಗ್ಗರಣೆ ಕೊಟ್ಕೊಂಡ್ರೆ ನಡೆಯುತ್ತೆ. ಪಾನಕ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬೌಲು ಏನಾದರೂ ಇಟ್ಕೊಳ್ಳಿ. ಇದಕ್ಕೆ ನೆನೆಸಿಟ್ಕೊಂಡಿರೋ ಬೆಲ್ಲದ ನೀರು ಹಾಕೋಣ. ಬೆಲ್ಲದ ನೀರಿಗೆ ಇವಾಗ ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ.
ಚೆನ್ನಾಗಿ ಕರಗಿದೆ ಬೆಲ್ಲ. ಮಾಮೂಲಿ ತಣ್ಣೀರಿನಲ್ಲೇ ನೆನೆಸ್ಕೊಬೇಕು ಬೆಲ್ಲನ. ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ನಿಂಬೆಹಣ್ಣು ರಸ ಬಿಟ್ಟರೆ ಪಾನಕ ರೆಡಿ. ನಿಂಬೆಹಣ್ಣನ್ನ ಹೋಲ್ಡ್ ಮಾಡ್ಕೊಂಡಿದ್ದೀನಿ, ಅರ್ಧ ಕಟ್ ಮಾಡಿಕೊಂಡು. ಮತ್ತು ಏನೇ ಒಂದು ಸ್ವೀಟ್ ಮಾಡಬೇಕಾದ್ರೆ ನಾನು ಒಂದೆರಡು ಕಾಳು ಕಲ್ಲುಪ್ಪು ಹಾಕ್ತೀನಿ. ಬನ್ನಿ ಇವಾಗ ನಿಂಬೆಹಣ್ಣು ರಸನ ಹಿಂಡ್ಬಿಟ್ಟು ಬೆಲ್ಲದ ಪಾನಕಕ್ಕೆ ಹಾಕಿ, ಬೆಲ್ಲದ ನೀರಿಗೆ ಹಾಕಿ ಪಾನಕ ಮಾಡೋಣ. ನಿಂಬೆಹಣ್ಣಿಂದು ರಸ ತೆಗೆದಿಟ್ಕೊಂಡಿದ್ದೀನಿ, ಹಾಕೋಣ. ಕಲ್ಲುಪ್ಪು ಇಟ್ಕೊಂಡಿದ್ದಲ್ಲ ಅದೊಂದೆರಡು ಚುಟ್ಕಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪಾನಕ ರೆಡಿ. ಕೋಸಂಬರಿ ರೆಡಿ ಆಗಿದೆ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಬೇಕಿದ್ದರೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತು ಹಬ್ಬ ಅಲ್ಲ, ನಾನು ಏನು ಆ ಥರ ಏನು ಮಾಡ್ಲಿಕ್ಕೆ ಹೋಗಲ್ಲ. ಮತ್ತೊಮ್ಮೆ ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ರಾಮನವಮಿ. ನಿಮಗೆ ನಾನು ಮಾಡ್ತಾ ಇರೋ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. Thank you so much for watching my video.